ಅಂದರೆ ಆಗಲೇ ಆ ಸಂದರ್ಭದಲ್ಲಿ ಒಂದು 50,000 ರೂಪಾಯಿಯಷ್ಟು ಒಂದು ಮರ ಆದಾಯ ಕೊಡ್ತಿತ್ತು. ನನ್ನ ಲೆಕ್ಕದಲ್ಲಿ ನಾನೀಗ ತಿಳ್ಕೊಂಡಾಗೆ ಸಾಧಾರಣ ಒಂದು ಜಾಯಿಕಾಯಿ ಮರಕ್ಕೆ ಒಂದು 100ರಿಂದ 150, ಒಂದು 4-5 ತಲೆಮಾರಿಗೆ ಅದರ ಆಯಸ್ಸು ಖಂಡಿತ ಇದೆ.
jaayikayi nutmeg ಒಂದು ಅತ್ಯುತ್ತಮವಾದ ಮಿಶ್ರ ಬೆಳೆ. ನಮಸ್ತೆ, ನಾನಿವತ್ತು ಸುಳ್ಯ ತಾಲೂಕಿನ ಕಲ್ಮಡ್ಕದ ಬಳಿಯ TR Suresh Chandra ಅವರ ತೋಟಕ್ಕೆ ಬಂದಿದ್ದೇನೆ ಜಾಯಿಕಾಯಿ ಕೃಷಿಯ ಬಗ್ಗೆ ತಿಳಿಯಲು. ಜಾಯಿಕಾಯಿ ಗಿಡದಲ್ಲಿ ಎರಡು ವಿಧ ಇದೆ, ಒಂದು ಕಸಿ ಗಿಡ, ಒಂದು ಊರಿನ ಬೀಜದಿಂದ ಮಾಡುವಂಥ ಗಿಡ. ಅದರಲ್ಲಿ ಯಾವುದು ಒಳ್ಳೆಯದು ಸರ್?
ಈಗ ನಾನು ಕಂಡುಕೊಂಡಂತೆ ಜಾಯಿಕಾಯಿಯಲ್ಲಿ ಕಸಿ ಗಿಡಗಳು ಉತ್ತಮ. ಯಾಕೆಂತ ಹೇಳಿದರೆ ನಾವು ಬೀಜದ ಗಿಡಗಳಾದರೆ ಅಲ್ಲಿ ಪರಾಗಸ್ಪರ್ಶವಾಗಿ ಬೇರೆ ಮತ್ತೊಂದು ಅದರ ಪರಾಗ ಎಲ್ಲಿಂದ ಬಂದಿದೆ ಆ ಗಿಡದ ಗುಣಲಕ್ಷಣವನ್ನು ಅದು ಪ್ರತಿಫಲಿಸ್ಬೋದು. ಈ ಕಸಿ ಗಿಡಗಳಾದರೆ ನಾವು ಯಾವ ಒಳ್ಳೆ ಮರದಿಂದ ಏನು ಕಸಿ ಕುಡಿಗಳನ್ನು ಅಥವಾ ಕಣ್ಣುಗಳನ್ನು, ಕಸಿ ಕಣ್ಣುಗಳನ್ನು ಆಯ್ದುಕೊಂಡಿದ್ದೇವೆ ಆ ಮರದ ಗುಣಲಕ್ಷಣ 100ಕ್ಕೆ 100 ಬರ್ತದೆ. ಹಾಗೆ ಬೀಜದ ಗಿಡಗಳಲ್ಲಿ 100ಕ್ಕೆ 10 ಮಾತ್ರ ಅದರ ಒರಿಜಿನಲ್, ಅಂದರೆ ಮೂಲ ಗಿಡದ ಗುಣವನ್ನು ಬರ್ಬೋದಷ್ಟೇ. ಉಳಿದ 90% ಅದು ಗುಣಗಳು ಕಾಯಿಯಲ್ಲಿ ಅದರ ಫಸಲಿನಲ್ಲಿ ನಮಗೆ ಪ್ರತಿಫಲಿಸ್ಬೋದು. ಅಂದರೆ ಕೆಲವು ಈಗ ಅದರ ಗೋಟುಗಳು ಚಿಕ್ಕದಾಗಿರ್ಬೋದು ಅಥವಾ ಪತ್ರೆಗಳು ತೆಳುವಾಗಿರ್ಬೋದು. ಹಾಗೆ ಅದರ ಗುಣಲಕ್ಷಣಗಳಲ್ಲಿ ಖಂಡಿತವಾಗಿಯೂ ಏಕಪ್ರಕಾರವಾಗಿ ಬರಲಿಕ್ಕಿಲ್ಲ.
ಸಾಧಾರಣವಾಗಿ ಒಂದು ಜಾಯಿಕಾಯಿ ಮರದಲ್ಲಿ ಎಷ್ಟು ಇಳುವರಿ ಬರ್ಬೋದು? ಮತ್ತು 1 kg ಜಾಯಿಕಾಯಿ ಪತ್ರೆ ಆಗಲು, 1 kg ಜಾಯಿಕಾಯಿ ಬೀಜ ಆಗಲು ಎಷ್ಟು ಬೇಕಾಗ್ಬೋದು?
ಅದೇ ಈಗ ನಾನೀಗಾಗಲೇ ಹೇಳಿದ ಹಾಗೆ ಬೀಜದ ಗಿಡಗಳಲ್ಲಿಯೂ ಈಗ ಒಳ್ಳೆದಿಲ್ಲ ಅಂತ ನಾನು ಹೇಳ್ತಾ ಇಲ್ಲ. ಆದರೆ ಅದರಲ್ಲಿ 100ರಲ್ಲಿ 10 ಒಳ್ಳೆ ಗಿಡಗಳು ಮಾತ್ರ ಒಳ್ಳೆ ಫಸಲು ಕೊಡುವಂಥ ಗಿಡಗಳು ಸಿಗ್ತದೆ. ಆದರೆ ಕಸಿ ಗಿಡಗಳಲ್ಲಿ 100ರಲ್ಲಿ 90 ಕೂಡ ಒಳ್ಳೆ ಫಸಲು ಕೊಡುವಂಥ ಗಿಡಗಳಿರ್ತವೆ. ಆದರೆ ಅದರಲ್ಲಿ ಕೂಡ ಒಂದಷ್ಟು ಫಸಲು ಕೊಡದಂಥ ಗಿಡಗಳು ಕಸಿಯಲ್ಲಿ ಬರ್ತದೆ. ಯಾಕೆಂತ ಹೇಳಿದರೆ ಕಸಿ ಕಟ್ಟುವುದು ನಾವೇ ಮನುಷ್ಯರೇ. ಅವನು ಕಸಿ ಕಟ್ಟುವುದು ಯಾವುದನ್ನು ಕಟ್ತಾನೆ ಅಂತ ಹೇಳುವುದರ ಮೇಲೆ ಈ ಕಸಿ ಗಿಡಗಳ ಭವಿಷ್ಯ ನಿರ್ಧಾರ ಆಗ್ತದೆ. ಅದೇನಿದ್ರು ಈಗ ಕಸಿ ಗಿಡದಲ್ಲಿ ಸಾಧಾರಣ ಒಂದು ಗಿಡದಲ್ಲಿ ನಮಗೆ ಒಂದು 10-12 ವರ್ಷದ ಪ್ರಾಯದ ಕಸಿ ಗಿಡದಲ್ಲಿ ಒಂದು ಹೆಚ್ಚು ಕಮ್ಮಿ 7ರಿಂದ 8 kg ಗೋಟು ಅದರ ಕಾಯಿ ಬೀಜ, ಹಾಗೆ ಒಂದು 2.5ರಿಂದ 3 kgಯಷ್ಟು ಪತ್ರೆಯನ್ನು ನಾವು ಪಡಿಬಹುದು. ನಾನು ಹೇಳಿದಂಥದ್ದು ಒಂದು 10ರಿಂದ 12 ವರ್ಷದ ಪ್ರಾಯದ ಕಸಿ ಜಾಯಿಕಾಯಿ ಗಿಡದಲ್ಲಿ ಅಥವಾ ಉತ್ತಮವಾದಂಥ ಊರಿನ ಗಿಡಗಳು, ಬೀಜದ ಗಿಡಗಳು ಉತ್ತಮವಾದಂಥ ಅದರಲ್ಲಿ ಪಡಿಬಹುದು. ಮತ್ತು ಅದೇ ಕಸಿ ಗಿಡಗಳು ಮತ್ತು ಊರಿನ ಬೀಜದ ಗಿಡಗಳ ಒಂದು ಪತ್ರೆ ಮತ್ತು ಗೋಟಿನ ಒಂದು ತೂಕದ ಅಥವಾ ಲೆಕ್ಕಾಚಾರ ಹೇಗೆ ಅಂತ ಹೇಳಿದರೆ, ಕಸಿ ಗಿಡಗಳಲ್ಲಿ ಈಗ ನಮ್ಮಲ್ಲಿರುವಂಥ ಕಸಿ ಗಿಡದ ಪತ್ರೆ ಸಾಧಾರಣ 425ರಿಂದ 450ಕ್ಕೆ 1 kg. ಅದೇ ಊರಿನ ಗಿಡದಲ್ಲಿ ಬಂದಂಥ ಜಾಯಿ ಪತ್ರೆಗಳು ಸಾಧಾರಣ 700 750 ತನಕ ಬೇಕಾಗ್ತದೆ 1 kg ಆಗಲಿಕ್ಕೆ, ಅದು ವ್ಯತ್ಯಾಸ. ಹಾಗೆ ಗೋಟು ಕೂಡ ಹಾಗೆ, ಕಸಿ ಗಿಡದ ಗೋಟು 1 kg ಆಗಲಿಕ್ಕೆ 120, 125, 130ರೊಳಗೆ ಮ್ಯಾಕ್ಸಿಮಮ್, 125ರಲ್ಲಿ 1 kg. ಹಾಗೆ ಅದು ನೀವು ಊರಿನ ಬೀಜದ ಗಿಡಗಳಲ್ಲಿ ಸಾಧಾರಣ 170ರಿಂದ 180 ತನಕ ಬೇಕಾಗ್ತದೆ 1 kg ಆಗಲಿಕ್ಕೆ, ಇದು ವ್ಯತ್ಯಾಸ. ಹಾಗಾಗಿ ಕಸಿ ಗಿಡಗಳನ್ನು ನಾವು ಆರಿಸಿಕೊಂಡ್ರೆ ಆ ತೂಕ ಮತ್ತು ಅದರ ಕಸಿ ಗಿಡಗಳಲ್ಲಿ, ಅಂದರೆ ಆ ಕಸಿ ಗಿಡಗಳು ಅಂತ ಹೇಳಿದರೆ ಎಲ್ಲವೂ ಕಸಿ ಗಿಡಗಳು ಒಳ್ಳೆಯದು ಅಂತ ಹೇಳ್ತಾ ಇಲ್ಲ. ಯಾಕೆಂತೇಳಿ ನಾನು ಬೇರೆ ಕೆಲವು ಮುಖ್ಯವಾಗಿ ಈಗ ನಮ್ಮಲ್ಲಿ ಏನಿದೆ ಅದರ ಹೊರತಾಗಿ ಮತ್ತೊಂದು ಕೆಲವು ವೆರೈಟಿಗಳು ನಮ್ಮಲ್ಲಿದೆ. ನನ್ನ ಹೆಸರು ಹೇಳ್ತಾ ಇಲ್ಲ, ಯಾಕೆಂತ ಹೇಳಿದರೆ ಅದು ಅಡ್ವರ್ಟೈಸ್ ಮಾಡಿದಾಗ ಆಗ್ತದೆ. ನಮ್ಮಲ್ಲಿ ನಮಗೆ ಅಡ್ವರ್ಟೈಸಿನ ಕೆಲಸ ಇಲ್ಲ. ಅದೇ ಅದರ ಈಗ ನಮ್ಮಲ್ಲಿ ಯಾವುದು ಹೆಚ್ಚಿನ ಸಂಖ್ಯೆಯಲ್ಲಿದೆ ಅದರ ಹೊರತಾಗಿ ಇರುವಂಥ ಕೆಲವು ಕಸಿ ಗಿಡಗಳನ್ನು ನಾನು ಈಗಾಗಲೇ ಅಭಿಜಿತ್ ಅವರು ನಾವು ನೋಡಿದೆವು. ಅದರಲ್ಲಿ ನಾವು ಕಸಿ ಅಂತ ಹೇಳಿದರೆ ಎಲ್ಲವೂ ಒಳ್ಳೆಯದಲ್ಲ ಅಂತ ಹೇಳುವುದನ್ನು ನಾನು ಹೇಳ್ತಾ ಇರೋದು. ಅದರಲ್ಲಿ ಆ ಕಸಿ ಗಿಡಗಳಲ್ಲಿ ತುಂಬ ಕಳಪೆಯಾದಂಥ ಕಾಯಿಗಳು, ತುಂಬ ಕಳಪೆಯಾದಂಥ ಪತ್ರೆಗಳು ನನಗೆ ಸಿಗ್ತಾ ಇದೆ. ಅದನ್ನು ಈಗಾಗಲೇ ನಾನು ಅದನ್ನು ಕಡಿದಿದ್ದೇನೆ, ಆ ಗಿಡವನ್ನು ಕಡಿಸಿದ್ದೇನೆ. ಅದನ್ನು ಈಗಾಗಲೇ ನಮ್ಮ ಅಭಿಜಿತ್ ಅವರು ನೋಡಿದ್ದಾರೆ, ತೋರಿಸಿದ್ದೇನೆ ಅವರಿಗೆ. ಹಾಗಾಗಿ ಕಸಿ ಗಿಡಗಳ ಆಯ್ಕೆಯಲ್ಲಿ ಕೂಡ ನಾವು ತುಂಬ ಗಮನ ಹರಿಸಬೇಕು, ತುಂಬ ಅಧ್ಯಯನ ಮಾಡಬೇಕು. ಕೇವಲ ಕಸಿ ಗಿಡ ಅಂತ ಹೇಳಿ ಕಣ್ಣು ಮುಚ್ಚಿ ತಂದರೆ ಅದು ನಾಳೆ ಫಸಲು ಬರುವಾಗಲೇ ಅದರ ಕಷ್ಟ ನಷ್ಟಗಳು ನಮಗೆ ಗೊತ್ತಾಗುವಂಥದ್ದು. ಹಾಗೆ ಕಸಿ ಗಿಡಗಳನ್ನು ತರುವುದು ಅಂತ ಹೇಳಿದರೆ ಅಧ್ಯಯನ ಮಾಡಿ ತರಬೇಕು ಅಂತ ನನ್ನ ಅಭಿಪ್ರಾಯ.
ಜಾಯಿಕಾಯಿ ಕೃಷಿಯ ನಿರ್ವಹಣೆ, ಅದರಲ್ಲಿ ಬರುವಂಥ ಇಳುವರಿ, ಲಾಭ ನಷ್ಟಗಳ ಲೆಕ್ಕಾಚಾರ ಮುಂತಾದ ಮಾಹಿತಿಯನ್ನು ಮುಂದಿನ ವಿಡಿಯೋದಲ್ಲಿ ನೋಡಿ.